ಹಾಯ್, ಹಲೋ, ನಮಸ್ಕಾರ. ಚಾನಲ್ಗೆ ಸ್ವಾಗತ. ಇವತ್ತು ಒಂದು ವಿಶೇಷ ಪ್ರಶ್ನೆಗೆ ಉತ್ತರ ಹುಡುಕೋ ಪ್ರಯತ್ನ ಮಾಡೋಣ. ನೀವು ದೇವರೊಂದಿಗೆ ಅಥವಾ higher energy ಜೊತೆ ಕನೆಕ್ಟ್ ಆಗಿದ್ದೀರೋ ಇಲ್ವೋ ಎಂದು ತಿಳಿಯುವುದು ಹೇಗೆ ಅಂತ ಸಾಮಾನ್ಯ ಜನರಿಗೆ ಈ ಒಂದು ಪ್ರಶ್ನೆ ಕಾಡಿರುತ್ತೆ ಅಲ್ವಾ? ನಿಮಗೂ ಕಾಡಿರುತ್ತೆ, ನನಗೂ ಕಾಡುತ್ತೆ. ಈ ವಿಡಿಯೋದಲ್ಲಿ ಅದರ ಪ್ರಮುಖ ಲಕ್ಷಣಗಳು, ಸೂಕ್ಷ್ಮ ಲಕ್ಷಣಗಳು ಏನು ಅಂತ ತಿಳಿಯೋ ಪ್ರಯತ್ನ ಮಾಡೋಣ. ವಿಡಿಯೋ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ನೀವು ಆ ಶಕ್ತಿ ಜೊತೆ ಕನೆಕ್ಟ್ ಆಗಿದ್ದೀರಿ ಅನ್ನೋದಕ್ಕೆ ಪ್ರಮುಖ 7 ಲಕ್ಷಣಗಳನ್ನು ಹೇಳ್ತೀನಿ. ನಿಮಗೂ ಈ ಅನುಭವ ಆಗಿದೆಯಾ ಅಂತ ಚೆಕ್ ಮಾಡ್ಕೊಳ್ಳಿ. 1, ಮನಸ್ಸಿನ ಶಾಂತಿ, ಅಶಾಂತಿಯ ಮಧ್ಯೆ ನೆಮ್ಮದಿ. ನಿಮ್ಮ ಜೀವನದಲ್ಲಿ ಎಷ್ಟೇ ಕಷ್ಟ ಗೊಂದಲ ಇದ್ದರೂ ನೀವು ದೇವರನ್ನು ನೆನೆಸಿದ ಕ್ಷಣ ಮನಸ್ಸಲ್ಲಿ ಒಂಥರ ಶಾಂತಿ ಉಂಟಾಗ್ತಿದೆ ಅಂದರೆ ಅದು ಮೊದಲ ಸೂಚನೆ. ದೇವರ ಅನುಗ್ರಹ ನಿಮ್ಮೊಳಗೆ ಹರಿತಾ ಇದೆ, ನೀವು ಕನೆಕ್ಟ್ ಆಗ್ತಾ ಇದ್ದೀರಿ ಅಂತ. ಎರಡನೇದು, ಭಾವಪೂರ್ಣ ಕಣ್ಣೀರು. ಗಂಡಸರಾಗಲಿ ಹೆಂಗಸರಾಗಲಿ ಪ್ರಾರ್ಥನೆ ಮಾಡ್ತಾ ಇರುವಾಗ, ಮಂತ್ರ ಜಪ ಮಾಡುವಾಗ ಅಥವಾ ನಿಮ್ಮ ಇಷ್ಟ ದೇವರ ಹೆಸರು ಹೇಳಿದ ತಕ್ಷಣ ಅಥವಾ ಕೇಳಿದ ತಕ್ಷಣ ಒಂಥರ ಎಮೋಷ್ನಲ್ ಫೀಲ್ ಆಗೋದು, ಕಣ್ಣೀರು ಬರ್ತಾ ಇರೋ ಥರ ಫೀಲ್ ಆಗೋದಾದರೆ ಅದು ದೇವರೊಂದಿಗೆ ನಿಮ್ಮ ಹೃದಯ ಬೆಸೆಯುತ್ತಿರುವ ದೈವಿ ಸೂಚನೆ. ದೇವರನ್ನು ನೆನೆಸಿದಾಗ ನಿಮಗೆ ಇರುವ 108 ಕಷ್ಟ ದುಃಖಗಳನ್ನು ನೆನೆಸ್ಕೊಂಡು ಕಣ್ಣೀರು ಬಂದರೆ ಅದು ದೇವರ ಜೊತೆ ಅಥವಾ higher energy ಜೊತೆ ಕನೆಕ್ಟ್ ಆಗಿದ್ದೀರಾ ಅಂತ ಸೂಚನೆ ಅಲ್ಲ. ನಿಮ್ಮ ಅಸಹಾಯಕತೆ ನೆನೆಸ್ಕೊಂಡು ಕಣ್ಣೀರು ಬಂದ್ರೂ ಅದು ಕೂಡ ಕನೆಕ್ಟ್ ಆಗಿರೋ ಸೂಚನೆ ಅಲ್ಲ. ಇನ್ನು ಮೂರನೇ ಸೂಚನೆ ಏನಪ್ಪ ಅಂತಂದರೆ ಆಂತರಿಕ ಧೈರ್ಯ. ಎಷ್ಟೇ ಸಂಕಷ್ಟಗಳು ಬಂದರೂ ನಾನು ಒಬ್ಬನೇ ಅಲ್ಲ, ದೇವರು ನನ್ನ ಜೊತೆ ಇದ್ದಾನೆ ಅಥವಾ ಇದ್ದಾಳೆ, ಆ ತಾಯಿ ನನ್ನ ಜೊತೆ ಇದ್ದಾಳೆ ಅನ್ನೋ ಭಾವನೆ ಬರ್ತಿದೆಯಾ? ಆ ಧೈರ್ಯವೇ ನೀವು ಕನೆಕ್ಟ್ ಆಗಿದ್ದೀರಿ ಅನ್ನೋದಕ್ಕೆ ತಕ್ಷಣದ ಗುರುತು. ಇನ್ನು ನಾಲ್ಕನೇದು ಏನಪ್ಪ ಅಂತಂದರೆ ನಿಮ್ಮ ಇಷ್ಟ ದೇವರ ಸಾನ್ನಿಧ್ಯ. ನಿಮ್ಮ ಇಷ್ಟ ದೇವರ ಸಾನ್ನಿಧ್ಯ ಅಂದರೆ ದೇವಸ್ಥಾನಕ್ಕೆ ಹೋದಾಗ, ನಿಮ್ಮ ಇಷ್ಟ ದೇವರು ಯಾವ ದೇವಸ್ಥಾನ ಅಥವಾ ಯಾವ ದೇವರು ಅಲ್ಲಿಗೆ ಹೋದಾಗ ವಿಶೇಷ ಅನುಭವ ಆಗೋದು. ಉದಾಹರಣೆಗೆ ಅತೀ ಖುಷಿಯಾಗೋದು, ಇಲ್ಲ ಅತಿ ಭಾವೋದ್ವೇಗ ಉಂಟಾಗೋದು, ಇಲ್ಲ ಗೂಸ್ ಬಂಪ್ಸ್ ಬರೋದು, ಇಲ್ಲ ಅಲ್ಲಿದ್ದಾಗ ಹೇಳ್ಕೊಳ್ಳೋಕ್ಕೆ ಆಗದೇ ಇರುವಂಥ ವಿಶೇಷ ಅನುಭೂತಿಗಳು ಆಗೋದು. ಎಷ್ಟೇ ಜನಜಂಗುಳಿ ಇದ್ದರೂ ನೀವು ಕಾಮಾಗಿ ಕಾನ್ಸಂಟ್ರೇಟ್ ಮಾಡೋಕ್ಕೆ ಸಾಧ್ಯವಾಗ್ತಾ ಇದ್ದರೆ ಅದು ಇನ್ನೊಂದು ಸೂಚನೆ, ನೀವು ಆ ಶಕ್ತಿ ಜೊತೆ ಕನೆಕ್ಟ್ ಆಗ್ತಾ ಇದ್ದೀರಿ ಅನ್ನೋದಕ್ಕೆ.
ಇನ್ನು ಕೆಲವು ಜನಕ್ಕೆ ದೇವಸ್ಥಾನಕ್ಕೆ ಹೋದಾಗ ಈ ಮೈ ಮೇಲೆ ಬರೋದು ಅದೆಲ್ಲ ಆ ಥರದ್ದು ಕನೆಕ್ಟ್ ಆಗೋದಲ್ಲ ನಾನು ಹೇಳ್ತಾ ಇರೋದು, ಭಾವನೆಗೆ ಸಂಬಂಧಪಟ್ಟಿದ್ದು ನಾನು ಹೇಳ್ತಾ ಇರೋದು. ಇನ್ನು ಐದನೇದು, ಈ ಹಿಂದೆ ಕೋಪ, ಅಸೂಯೆ, ದ್ವೇಷ ಹೆಚ್ಚಿತ್ತು, ಆದರೆ ಈಗ ನಿಧಾನವಾಗಿ ಆ ಗುಣಗಳು ಕಡಿಮೆ ಆಗ್ತಿವೆ, ಪ್ರೀತಿ, ಕರುಣೆ, ಕ್ಷಮೆ ಹೆಚ್ಚುತ್ತಿವೆ ಅಂದರೆ ಅದು ಇನ್ನೊಂದು ಸೂಚನೆ. ಆರನೇದು, ಮನುಷ್ಯ ಸಹಜವಾಗಿರೋ ಅಹಂಕಾರದಿಂದ ನಾನು, ನನ್ನ ಶಕ್ತಿ, ನಾನು ಮಾಡಿದ್ದು ಅಂತ ಹೇಳ್ತಾ ಇದ್ದ ನೀವು ಈಗ ಎಲ್ಲ ಆಕೆಯಿಂದ ಆಗಿದ್ದು ಅಥವಾ ಎಲ್ಲ ಆತನಿಂದ ಸಾಧ್ಯವಾಯಿತು ಅಂತ ಒಪ್ಪಿಕೊಳ್ತಾ ಇದ್ದರೆ ಅದು ದೊಡ್ಡ ಬದಲಾವಣೆ, ದೇವರೊಂದಿಗೆ ಇರುವ ಸಂಬಂಧದ ಖಚಿತ ಗುರುತು ಅದು. ಇನ್ನು ಏಳನೇದು, ಸ್ವಲ್ಪ ಹೊತ್ತು ಜಪ ಮಾಡಿದರು ಅಥವಾ ಧ್ಯಾನ ಮಾಡಿದರು ಅಥವಾ ಪೂಜೆ ಮಾಡಿದರು ಲೋಕದಲ್ಲಿ ಯಾವ ವಸ್ತುವಿಂದ ಸಿಗದೇ ಇರೋ ಸಂತೋಷ ನಿಮಗೆ ಸಿಗ್ತಾ ಇದ್ದರೆ, ಪರಮಾನಂದ ಸಿಗ್ತಾ ಇದ್ದರೆ ನೀವು ಕನೆಕ್ಟ್ ಆಗ್ತಾ ಇದ್ದೀರಿ ಎಂಬ ಅರ್ಥ. ಹಾಗಂತ ಇವತ್ತು ಪೂಜೆ ಮಾಡಿಲ್ಲ ಅಂದರೆ ದೇವರು ಕಷ್ಟ ಕೊಡ್ತಾನೆ, ಜಪ ಮಾಡಿಲ್ಲ ಅಂದರೆ ಇನ್ನೇನು ಕಷ್ಟ ಬರುತ್ತೋ ಈ ಥರ ಮನೋಭಾವದಿಂದ ಪೂಜೆ ಮಾಡೋದಲ್ಲ. ನಿಮಗೆ ಏನು ಕೊಟ್ಟಿದ್ದಾನೋ ಅದಕ್ಕೆ ಒಂದು ಧನ್ಯವಾದ, ಗ್ರ್ಯಾಟಿಟ್ಯೂಡ್ ಕೊಡೋದು ಪೂಜೆ. ಅದನ್ನು ಭಯ ಬಿದ್ದು ಮಾಡಿದರೆ ಪ್ರಯೋಜನ ಇಲ್ಲ. ಈಗ ಮಗು ತಾಯಿಗೆ ತನ್ನ ಹೃದಯ ತೆರೆದು ಏನು ಕಷ್ಟ ಇದೆಯೋ ಅದನ್ನು ಹೇಳಿದಾಗ ತಾಯಿ ಎಲ್ಲ ಸಮಸ್ಯೆಯನ್ನು ತಕ್ಷಣ ಬಗೆಹರಿಸದಿದ್ದರೂ ಮಗುವಿಗೆ ಹೇಳ್ಕೊಂಡಿರೋ ಮಗುವಿಗೆ ಒಂಥರ ತೃಪ್ತಿ ಸಿಗುತ್ತೆ ಅಲ್ವಾ? ಹಾಗೆ ನಾವು ದಿನ ಇರುವಂತಹ 100 ಸಮಸ್ಯೆಗಳ ಪಟ್ಟಿಯನ್ನು ದೇವರಲ್ಲಿ ಹೇಳೋ ಬದಲು ಪ್ರೀತಿಯಿಂದ, ಪ್ರೇಮದಿಂದ, ಮಮತೆಯಿಂದ ಆ ಶಕ್ತಿಯನ್ನು ಮಾತಾಡಿಸಿ ನೋಡಬೇಕು. ದೇವಸ್ಥಾನಗಳಿಗೆ ಹೋದಾಗ ಅದು ಕೊಡು, ಇದು ಕೊಡು, ಇದನ್ನು ಮಾಡಿಸ್ಕೊಡು, ಈ ಕೆಲಸ ಮಾಡಿಸ್ಕೊಡು ಎಂದು ಕೇಳೋ ಬದಲು ಆಕೆಯನ್ನು ಅಥವಾ ಆತನನ್ನು ಕಣ್ತುಂಬ ನೋಡಿ ಅಲ್ಲಿ ಇರುವ ಎನರ್ಜಿಯನ್ನು ಫೀಲ್ ಮಾಡೋಕ್ಕೆ ಮೊದಲು ಕಲಿಬೇಕು. ತೋರಿಕೆಯ ಭಕ್ತಿ ಡಂಬಾಚಾರ ಮಾಡದೆ ಶಾಂತವಾಗಿ ಶರಣಾಗೋದನ್ನು ಕಲಿತಾಗ ಈಗ ನಾನು ಹೇಳಿದ ಎಲ್ಲ ಅನುಭವಗಳು ನಿಮಗೆ ಫೀಲ್ ಆಗೋಕ್ಕೆ ಶುರುವಾಗುತ್ತೆ. ಇನ್ನು ಆಸ್ಟ್ರಾಲಜಿ ಇದರಿಂದ ನೋಡಿದರೆ ಬರ್ತ್ ಚಾರ್ಟ್ನಲ್ಲಿ ಗುರು ಚಂದ್ರ ಒಟ್ಟಿಗೆ ಇದ್ದರೆ, ಅಂದರೆ ಯಾವುದೇ ಮನೆಯಲ್ಲಿ ಗುರು ಚಂದ್ರ ಒಟ್ಟಿಗೆ ಇದ್ದರೆ ಈ ಥರ ನಾನೀಗ ಹೇಳಿದ ಫೀಲಿಂಗ್ಸ್ಗೆ ಸಂಬಂಧಪಟ್ಟಿದ್ದು ಅಂದರೆ ಬೇಗ ಕನೆಕ್ಟ್ ಆಗೋಕ್ಕೆ ಈಸಿ ಆಗುತ್ತೆ. ಇನ್ನು ಆ ಶಕ್ತಿಗೆ ನಾವು ಭಯ ಬೀಳೋದಲ್ಲ, ನಾನು ನಿನ್ನ ಮಗು, ನಾನು ನಿನ್ನ ಸಂತಾನ ಅಂತ ಕೂಗಿ ಕೂಗಿ ಹೇಳಬೇಕು. ನಾನು ನಿನ್ನವಳು, ನೀನು ನನ್ನವನು, ಹೀಗೆ ಈ ಥರ. ಅಂದರೆ ನಮಗೆ ಯಾವ ದೇವರ ಜೊತೆ ಹೆಚ್ಚು ಅಟ್ಯಾಚ್ಮೆಂಟ್ ಬರುತ್ತೋ ಅದನ್ನು ಅಲ್ಲಿಗೆ ನಾವು ಹೀಗೆ ಕನೆಕ್ಟ್ ಆಗ್ತಾ ಈ ಥರ ಮಾತಾಡಬೇಕು.
ಮತ್ತು ಮೇಯ್ನು ಶರಣಾಗಬೇಕು. ಶರಣಾಗತಿ ತೋರಿಸ್ತಾ ತೋರಿಸ್ತಾ ಆಕೆಯ ಜೊತೆ ಅಥವಾ ಆತನ ಜೊತೆ ಒಂದು ಅವಿನಾಭಾವ ಸಂಬಂಧ ಬೆಳೆಸ್ಕೊಂಡಾಗ ಲೈಫಲ್ಲಿ ಮಿರಾಕಲ್ಗಳು ಆಗೋಕ್ಕೆ ಶುರುವಾಗುತ್ತೆ. ಈ ಥರ ನೆಕ್ಸ್ಟು ದೇವಸ್ಥಾನಕ್ಕೆ ಹೋದಾಗ ಈ ಥರ ನಾನು ಹೇಳಿದಂಥ ಕೆಲವೊಂದು ಪಾಯಿಂಟ್ಸನ್ನು ನೆನಪಿಟ್ಕೊಂಡು ಆ ಥರ ಆ ದೇವ್ರನ್ನ ಮಾತಾಡ್ಸೋಕ್ಕೆ ಶುರು ಮಾಡಿ ನೀವು. ಆವಾಗ ನಿಮಗೆ ಗೊತ್ತಾಗುತ್ತೆ ಚೇಂಜಸ್ ಏನಾಗುತ್ತೆ ಅಂತ ಅನ್ನೋದನ್ನು. ಹೀಗೆ ಇಲ್ಲಿಗೆ ವಿಡಿಯೋ ಮುಗಿಸ್ತಾ ಇದ್ದೀನಿ. ಖುಷಿಯಾಗಿರಿ. Thank you, thank you for watching. ಮತ್ತು ಕಮೆಂಟ್ ಮಾಡಿ ತಿಳಿಸಿ ಹೇಗೆ ನಿಮಗೆ ಟೆಂಪಲ್ಗೆಲ್ಲ ಹೋದಾಗ ಹೇಗೆ ಫೀಲ್ ಆಗ್ತಾಯಿದೆ ಏನು ಅಂತ. Thank you.